ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು ರಾಮಾಚಾರಿ ಮತ್ತು ಯಜಮಾನ ಸೀರಿಯಲ್ ಮಿಲನವನ್ನು ನೋಡ್ಕೊಂಬರೋಣ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಅನಿತಾ ರಾಮಾಚಾರಿ ಮನೆಗೆ ಬಂದು ನೋಡು, ಗೆದ್ದಿದ್ದು ನಾವೇನೆ, ಜೋಡಿ ಅಂದರೆ ಹೀಗಿರಬೇಕು, ಹೆಂಗಿದೆ ನಮ್ಮ ಜೋಡಿ ಅಂತ ಹೇಳ್ತಾರೆ. ಸೂಪರ್ ಅಂತ ಸೂಪರ್ ಅಂತ ಹೇಳ್ಬಿಟ್ಟು ಚಾರು ಚಪ್ಪಾಳೆ ಹೊಡಿತಿರ್ತಾರೆ. ಯಾಕೆ ಯಾಕೆ ಕ್ಲಾಪ್ ಹೊಡಿತಿದ್ದೀರಾ? ಹಾಂ, ನೀನು ನೀನೇ ಗೆದ್ದೆ ಅಂತ ಬೀಗ್ತಾ ಇದ್ದಿಲ್ಲ, ನೀನು ಯಾವ ರೀತಿ ಗೆದ್ದೆ ಅನ್ನೋದು ನಿನಗೆ ಗೊತ್ತಾ? ಎಲ್ಲರೂ ಮೋಸ ಮಾಡಿ ಅವ್ರ ಮನೆಯವರೆಲ್ಲನೂ ನಿನ್ನ ಬಲೆಗೆ ಹಾಕ್ಕೊಂಡು ಗೆದ್ದೆ ಅಂತ ಮೆರಿತಾ ಇದೆಯಲ್ಲ. ಹಾಂ, ಝಾನ್ಸಿದು ಆ್ಯಕ್ಚುಲಿ ನಿಜವಾದ ಗೆಲುವು. ಅವಳ ಸ್ವಾಭಿಮಾನ ಎಲ್ಲನೂ ಬಿಟ್ಟು ತನ್ನ ತಾಳಿಗೋಸ್ಕರ ತನ್ನ ಬದುಕಿಗೋಸ್ಕರ ಹೋರಾಡಿದ್ದು. ಆದರೆ ನೀನು ಮೋಸದಿಂದ ನೀನು ಅವರೆಲ್ಲರನ್ನೂ ಬಲೆಗಿಟ್ಕೊಂಡೆ. ಅಲ್ಲಿ ಸೈಕಲ್ ರೇಸಲ್ಲೇ ನೀನು ಜನಗಳನ್ನ ಕರೆಸಿ ಅಡ್ಡ ಬಿಟ್ಟು ಝಾನ್ಸಿನ ಸೋಲ್ಸೋಕ್ಕೆ ಅಂತ ನೋಡಿದೆ. ಆವಾಗಲೇ ಗೊತ್ತಾಯಿತು ನಿನ್ನೆ ಬುದ್ಧಿ ಕೆಟ್ಟ ಬುದ್ಧಿ, ಎಷ್ಟು ದುರ್ಬುದ್ಧಿ ಇದೆ ನಿನಗೆ ಅಂತ. ಯಾವತ್ತಾದರೂ ನೀನು ರಾಘು ಮನಸ್ಸಲ್ಲಿ ನೀನಿದ್ಯಾ ಅಂತ ನೀನು ಕೇಳಿದ್ಯಾ ಹೇಳು? ಯಾವತ್ತಾದರೂ ನಿನಗೆ ನೀನೇ ಅಂದ್ಕೊಂಡಿದ್ಯಾ? ನಿನಗೆ ನೀನೇ ಎಲ್ಲ ಸರಿ ಎಲ್ಲ ಇದೆ ಅಂತ ಅನ್ಕೋತಿದ್ಯಲ್ಲ, ಯಾವತ್ತಾದರೂ ನೀನು ರಾಘು ಮನಸ್ಸಲ್ಲಿ ನೀನಿದ್ಯಾ, ನೀನು ಅವನಿಗೆ ನಿಜವಾಗ್ಲೂ ಇಷ್ಟನಾ ಅನ್ನೋದು ನೀನು ಯಾವತ್ತಾದರೂ ಕೇಳಿದ್ಯಾ ಅನಿತಾ ಅಂತ ಕೇಳ್ತಿರ್ತಾರೆ. ಇಷ್ಟ ಕಷ್ಟ ಎಲ್ಲ ಬೇಕಾಗಿಲ್ಲ ಆಯಿತಾ, ಮನೆಯವರೆಲ್ಲ ಕೂಡ ಇದಕ್ಕೆ ಒಪ್ಪಿದ್ದಾರೆ ಅಂದಮೇಲೆ ನಾವು ಮದುವೆ ಆಗೋದು ಖಂಡಿತ. ಯಾವಾಗಲೂ ಗೆದ್ದಿದ್ದು ನಾನೇ, ಇಲ್ಲಿ ಹೇಗೆ ಗೆದ್ದೆ ಅನ್ನೋದು ಮುಖ್ಯ ಅಲ್ಲ, ಯಾವಾಗ ಹೆಂಗೆ ತಕ್ಕನಾಗಿ ತಲೆ ಬುದ್ಧಿ ಉಪಯೋಗಿಸಿ ಗೆದ್ದೆ ಅನ್ನೋದು ಉಪಯೋಗ ಅಂತ ಹೇಳ್ತಾರೆ. ಮೇಡಮ್, ನೀವು ಎಷ್ಟೇ ಬುದ್ಧಿ ಉಪಯೋಗಿಸಿರ್ಬೋದು, ಆದರೆ ಇಲ್ಲಿ ಗೆದ್ದಿದ್ದು ನೀವಲ್ಲ, ಇಲ್ಲಿ ಗೆದ್ದಿರೋದೇ ಝಾನ್ಸಿ ಅಂತ ಹೇಳಿ. ಇಲ್ಲಿ ಧರ್ಮ ಅಧರ್ಮ ಅಂಬುದು ಎರಡಿದೆ. ಅವರು ಹೇಗೆ ಮದುವೆ ಆಗಿರ್ಬೋದು, ಅರ್ಥಪೂರ್ಣವಾಗಿ ಅದಕ್ಕೊಂದು ಅರ್ಥ ಕೊಟ್ಟು ನಾನು ಮದುವೆ ಮಾಡಿಸಿದ್ದೀನಿ. ಅಲ್ಲ ಅನಿತಾ, ನೀನು ಇಷ್ಟೆಲ್ಲ ಮಾತಾಡ್ತಿದ್ಯಲ್ಲ, ನೀನು ನಿಜವಾಗ್ಲೂ ಕೇಳಿದ್ಯಾ ರಾಘು ಮನಸ್ಸಲ್ಲಿ ನೀನು ಇದೆಯಾ ಅಂತ ಅನ್ನೋದು ನೀನು ನಿನಗೆ ಗೊತ್ತಾ? ಹಾಂ, ನಿಜವಾಗ್ಲೂ ಅವನು ಉತ್ತರ ನೀಡಿದನಾ ನಂಗೆ ಮದುವೆ ಆಗೋದಕ್ಕೆ ಇಷ್ಟ ಅಂತ? ಯಾವತ್ತಾದರೂ ನೀನು ಹೇಳಿದನಾ ಅಂತ ಹೇಳ್ತಾರೆ. ಅದನ್ನು ಫಸ್ಟು ತಿಳ್ಕೊ ಅನಿತಾ, ಆಮೇಲೆ ನೀನು ನೆಕ್ಸ್ಟ್ ಮಾತಾಡು. ಯಾರೇ ಒಪ್ಪಿರ್ಬೋದು, ಆದರೆ ಸಂಸಾರಕ್ಕೆ ಬೇಕಾಗಿರೋದು ಎರಡು ಮನಸ್ಸುಗಳು ಅಂತ ಹೇಳ್ತಾರೆ. ರಘು ಹೇಳಿ ರಘು ಅಂತ ಕೇಳ್ತಾ ಇರ್ತಾರೆ ಅನಿತನ. ಈಗ ಯಾಕೆ ಬಿಡಿ ಮೇಡಮ್, ನಮ್ಮ ಮನೆಯವರೆಲ್ಲ ಒಪ್ಪಿದ್ದಾರೆ ಅಲ್ವಾ, ನಾನು ಮದುವೆ ಆಗೋದಕ್ಕೆ ನಿನ್ನ ಒಪ್ಪಿದ್ದೀನಲ್ವಾ, ಅಷ್ಟು ಸಾಕಲ್ವಾ, ಬಿಡಿ ಅದೆಲ್ಲ ಯಾಕೆ ಅಂತ ಹೇಳ್ತಿರ್ತಾರೆ. ಇಲ್ಲ ಹೇಳಿ ರಾಘು ಅಂತ ಹೇಳ್ತಾರೆ. ಬಟ್ ರಾಘು ಏನು ಹೇಳೋಕ್ಕೂ ಕೂಡ ರೆಡಿಯಾಗಿರಲ್ಲ. ಆಗ ಚಾರು ಹೇಳ್ತಾರೆ, ಇಲ್ಲೇ ನೀನು ಅರ್ಥ ಮಾಡ್ಕೋಬೇಕು ಅನಿತಾ, ರಾಘು ಮನಸ್ಸಲ್ಲಿ ನೀನಿಲ್ಲ, ನಿನಗೆ ಜಾಗ ಇಲ್ಲ ಅಂತ ಅನ್ನೋದನ್ನು ನೀನು ಅರ್ಥ ಮಾಡ್ಕೋಬೇಕು, ನಿನಗೆ ಉತ್ತರ ಸಿಕ್ಕಿದೆ ಅಂತ ನಾನು ಅನ್ಕೋತೀನಿ ಅಂತ ಹೇಳ್ತಾರೆ. ಇಲ್ಲ, ನಾನು ಇದನ್ನೆಲ್ಲ ನಂಬಲ್ಲ, ನಮ್ಮ ಮದುವೆ ಫಸ್ಟೇ ನಿಶ್ಚಯ ಆಗಿತ್ತು, ಏನೋ ಕಿತಾಪತಿ ಮಾಡಿ ಈ ಮದುವೆನ ನಿಲ್ಲಿಸಿದ್ಲು ಝಾನ್ಸಿ, ಆದರೆ ನಮ್ಮ ವಿಧಿ ನಮ್ಮನ್ನು ಒಂದು ಮಾಡ್ತಿದೆ, ಮನೆಯವರೆಲ್ಲ ಇದಕ್ಕೆ ಒಪ್ಪಿದ್ರಲ್ಲ, ಅದೇ ಸಾಕು ನಮಗೆ, ಜೀವನನ ನಾವು ನಡ್ಸ್ಕೊಂಡು ಹೋಗ್ತೀವಿ. ಜೀವನ ನಡ್ಸೋಕ್ಕೆ ಬೇಕಾಗಿರೋದು ಮೇಡಮ್ ಕೇವಲ ವ್ಯಕ್ತಿಗಳಲ್ಲ, ಅವು ಉಂಟು ಮನಸ್ಸುಗಳು ಅಂತ ಹೇಳ್ತಾರೆ. ಏನಾದರೂ ಆಗಲಿ ಆಯಿತಾ, ನಾನು ಮದುವೆ ಆಗೇ ಹಾಕ್ತೀನಿ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಝಾನ್ಸಿ ಮನೇಲಿ ಬೇಜಾರು ಮಾಡ್ಕೊಂಡು ಹೋಗಿ ಕೂತಿರ್ತಾರೆ. ಅಲ್ಲಿಗೆ ತುಳಸಿ ಊಟ ತೊಗೊಂಡು ಬರ್ತಾಳೆ. ಝಾನ್ಸಿ ಬಾಮ್ಮ, ಯಾಕೆ ಕೂತಿದ್ಯಾ, ಯಾಕೆ ಇಷ್ಟು ಬೇಜಾರು ಮಾಡ್ಕೊಂಡಿದ್ಯಾ, ನಡೆದಿದ್ದೆಲ್ಲ ಮರ್ತ್ಬಿಡ್ಬೇಕಮ್ಮ, ಊಟ ಊಟ ಮಾಡುವಂತೆ ಬಾ, ನಿನಗೆ ಸಮಾಧಾನ ಮಾಡೋಷ್ಟು ನನಗೆ ಯೋಗ್ಯತೆ ಇಲ್ಲ, ಆದರೂ ಕೂಡ ನಾನೊಂದು ಹೇಳ್ತಿದ್ದೀನಿ, ಏನೇ ಬಂದರೂ ಜೀವನದಲ್ಲಿ ಎದುರ್ಕೊಂಡು ಕೂತ್ಕೋಬಾರ್ದು, ಮುಂದೆ ಹೋಗ್ತಾ ಇರಬೇಕು ಆಯಿತಾ. ಈ ಥರ ಮೋಸ ಮಾಡಿದ್ಯಾ ಅಂತ, ಮೋಸ ಮಾಡೋರೆ ಅಂತ ನೀನು ಬೇಜಾರು ಮಾಡ್ಕೋಬೇಡ, ಬಂದೇ ಬರ್ತಾರೆ ರಾಘು. ತಾಳಿ ಕಟ್ಟೋರ್ಗೋಸ್ಕರ, ತಾಳಿ ಕಟ್ಟಿಸ್ಕೊಂಡೋಸ್ಕರ ನೀನು ತಾಳ್ಮೆಯಿಂದ ಅವ್ರ ಮನೇಲಿ ಇದ್ದು ಹೋರಾಡಿದೆ, ಆದರೆ ಇದಕ್ಕೆ ತಕ್ಕ ಫಲ ಏನು ಸಿಕ್ಕಿದೆ ಅಂತ ಗೊತ್ತಾಗ್ತಿದೆ. ತಲೆ ಒಳಗೆ ಅಷ್ಟು ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ನಮ್ಮ ಆರೋಗ್ಯನ ನಾವೇ ಹಾಳು ಮಾಡಬೇಕಾಗುತ್ತೆ. ಝಾನ್ಸಿ ಬಾ, ಸ್ವಲ್ಪ ಊಟ ಮಾಡು, ಬಾ ತಿನ್ನು, ನಾನೇ ತಿನ್ನಿಸ್ತೀನಿ, ನನಗೆ ಸಮಾಧಾನ ಮಾಡೋಕ್ಕೆ ಇಷ್ಟೇ ಅಮ್ಮ ಆಗೋದು ಅಂತ ಹಾಗೆ ಡೌ ಹೊಡಿತಾ ಇರ್ತಾಳೆ ತುಳಸಿ. ಊಟ ಮಾಡೋಕ್ಕೆ ಅಂತ ಊಟ ಮಾಡಿಸ್ತೀನಿ, ಸ್ವಲ್ಪನಾದರೂ ಊಟ ಮಾಡು ಝಾನ್ಸಿ ಅಂತ ಹೇಳಿಬಿಟ್ಟು ಊಟ ಮಾಡ್ಸೋಕ್ಕೆ ಅಂತ ಹೋಗ್ತಾರೆ. ಬೇಡ ನಿಲ್ಲಿಸಿ ಅಂತ ಹೇಳಿಬಿಟ್ಟು ಝಾನ್ಸಿ ರಾಘು ಫೋಟೋ ಕೂಡ ಹಾಗೆ ನೋಡ್ತಾ ಇರ್ತಾರೆ. ರಾಘು ಫೋಟೋನ ತಗೊಂಡು ಪಾಪ ಕೋಪದಲ್ಲಿ ಅರ್ಧಾಗ್ತಾ ಇರ್ತಾಳೆ. ಛೇ, ನೀನು ಇಂಥ ಕೆಲಸ ಮಾಡಿಬಿಟ್ಟೆ ರಾಘು, ಆದರೂ ನಮ್ಮ ತಾತಂಗೆ ಅವಮಾನ ಮಾಡ್ತಿದ್ರು, ನೀನು ನೋಡ್ಕೊಂಡು ನಿಂತಿದ್ದೀರ, ನಾನು ನಿನ್ನನ್ನು ಯಾವತ್ತೂ ಕ್ಷಮಿಸಲ್ಲ ಅಂತ ಹೇಳ್ಬಿಟ್ಟು ರಾಘು ಫೋಟೋನ ತೆಗೆದು ಅರ್ಧಾಕ್ತಿರ್ತಾರೆ. ಆಗ ತುಳಸಿಗೆ ಅದೇ ಬೇಕಾಗಿರೋದಲ್ವಾ. ತುಳಸಿ ನಿಧಾನವಾಗಿ ನೋಡ್ಬಿಟ್ಟು, ಅಯ್ಯೋ ಝಾನ್ಸಿ ಏನು ಮಾಡ್ತಿದ್ಯಮ್ಮ, ನಿಲ್ಸು, ಯಾಕೆ ಹೀಗೆ ಆಡ್ತಿದ್ಯಾ, ಆ ಫೋಟೋಗಳನ್ನ ಹರಿದ ತಕ್ಷಣ ಸಂಬಂಧಗಳು ಹಾಳಾಗಲ್ಲ ಆಯಿತಾ, ಮನಸ್ಸಲ್ಲಿ ಇರುವಾಗ ಅದು ಹೇಗೆ ಹಾಳಾಗ ಸಾಧ್ಯ, ಫೋಟೋಗಳನ್ನ ಹರಿದಾಕಿದ್ರೆ ಸಂಬಂಧಗಳು ಹಾಳಾಗುತ್ತಮ್ಮ ಅಂತ ಹೇಳ್ತಾರೆ. ಹಾಳಾಗಿದೆ, ಈಗಾಗಲೇ ಹಾಳಾಗೋಗಿದೆ ಅತ್ತೆ ಅಂತ ಹೇಳ್ಬಿಟ್ಟು ಅಳ್ತಾ ಇರ್ತಾರೆ. ಇನ್ನೊಂದು ಕಡೆ ಅನಿತಾ, ನಾನು ನಿಮ್ಮನೆಗೆ ಯಾಕೆ ಬಂದಿದ್ದು ಅಂತ ಅಂದರೆ ಮದುವೆಗೆ ಮುಹೂರ್ತ ಇಟ್ಕೊಡೋಕ್ಕೆ ಅಂತ ಬಿಡ್ತಾರೆ. ಏನು, ಯಾವ ಮದುವೆಗೆ? ನನ್ನ ರಾಘು ಮದುವೆಗೆ ಮುಹೂರ್ತ ಇಡೋಕ್ಕೆ ಅಂತ ನಿಮ್ಮನೆಗೆ ಬಂದಿದ್ದೇನೆ. ಏನು ಆಗದರ ಮದುವೆಗೆ ಏನಕ್ಕೆ ಮುಹೂರ್ತ ಇಡಬೇಕು ಅಂತ ಕೇಳ್ತಿದ್ದಾರೆ. ಏನು ಆಗದರ ಮದುವೆನ, ಏನು ಹೇಳ್ತಿದ್ದೀರಾ ನೀವು? ಈಗಾಗಲೇ ನಾನು ಒಂದ್ಸಲ ಮಾಂಗಲ್ಯಂ ತಂತು ನಾನೇನ ಅಂತ ಹೇಳಿ ಗಟ್ಟಿ ಮೇಳ ಬಾರಿಸಿ ಕುಲದೇವತೆಗಳು ಹಿರಿಯರೆಲ್ಲ ಆಶೀರ್ವಾದ ಮಾಡಿ ಈ ಮದುವೆನ ಮಾಡಿಸಿದ್ದೀನಿ, ಅಂಥದ್ರಲ್ಲಿ ನಾನು ಈ ಮದುವೆನ ಹೇಗೆ ಮುರಿಲಿ ಅಂತ ಹೇಳ್ತಾರೆ. ಮದುವೆ ಮುರಿಲಿ ಅಂದರೆ ಈಗಾಗಲೇ ಮುರಿದೋಗಿದ್ದೀರ, ಅದು ಕೇವಲ ಒಂದು ಸೈನಿಂದ ಮಾತ್ರ ಮುರಿದೋಗಿದೆ ಮೇಡಮ್ ಆಯಿತಾ, ಇದೇ ನಿಜ ಅಂತ ನೀವು ಅನ್ಕೋಬೇಡಿ. ಅವ್ರ ಮನಸ್ಸುಗಳಲ್ಲಿ ಇನ್ನೂ ಕೂಡ ಆ ಸಂಬಂಧ ಬೆಸುಗೆ ಎಲ್ಲ ಕೂಡ ಇದೆ, ನೀವು ಅದನ್ನು ಅರ್ಥ ಮಾಡ್ಕೋಬೇಕು ಆಯಿತಾ. ಈ ಮದುವೆ ಯಾವುದೇ ಕಾರಣಕ್ಕೂ ಕೂಡ ನಡೆಯಲ್ಲ ಅಂತ ಹೇಳ್ತಾರೆ. ಯಾಕೆ ನಡೆಯಲ್ಲ? ಇದೆಲ್ಲ ಮನೆಯವರೆಲ್ಲ ಒಪ್ಪಿ ಮಾಡ್ತಿದ್ರೆ ನಿಮ್ಮ ಕುತಂತ್ರಕ್ಕೆ ಬೇರೆಯವರನ್ನು ಬಳಸ್ಕೊಂಡು ಈ ಒಂದು ಸಂಬಂಧನ ಪೇಪರನ್ನು ಬಂಧದಿಂದ ನೀವು ಬಿಡಿಸಿದ್ದೀರ, ಆದರೆ ಅವ್ರ ಸಂಬಂಧ ಗಟ್ಟಿಯಾಗಿದೆ, ನೀವು ಯಾವುದೇ ಕಾರಣಕ್ಕೂ ಅವ್ರ ಸಂಬಂಧನ ಬಿಡ್ಸೋಕ್ಕಾಗಲ್ಲ. ಏನು ಹೇಳ್ತಿದ್ದೀರಾ ರಾಮಾಚಾರಿ ನೀವು? ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆ ನಿಲ್ಲಲ್ಲ, ನಡೆದೇ ನಡೆಯುತ್ತೆ ಆಯಿತಾ ಅಂತ ಹೇಳ್ತಿರ್ತಾರೆ. ನೀವೇನೇ ಪ್ರಯತ್ನ ಪಟ್ಟರು ಇದು ಸಾಧ್ಯ ಇಲ್ಲ ಅಂತ ಅನಿತಾಗೆ ರಾಮಾಚಾರಿ ಹೇಳ್ತಿರ್ತಾರೆ. ಆದರೆ ಈ ಬಂಧ ಬರೀ ಪೇಪರ್ ಮೂಲಕ ಸಹಿಯಾಗಿದೆ ಅಷ್ಟೇ, ಇನ್ನೂ ಬಿಟ್ಟೋಗಿಲ್ವಲ್ಲ, ಕಂದ ಕೊಂಡಿ ಕಳಚ್ಕೊಂಡಿಲ್ಲ ಅಂತ ಹೇಳ್ತಾರೆ. ಆದರೂ ಒಂದು ನೆನ್ಪಿಟ್ಕೊಳ್ಳಿ, ಆ ಮದುವೆ ನೀವೇ ಮಾಡಿಸ್ಬೇಕು, ನೀವೇ ಅದಕ್ಕೆ ಪೌರೋಹಿತ್ಯ ಮಾಡಿ ಎಲ್ಲರನ್ನೂ ಕರೆಸಿ ಗಟ್ಟಿ ಮೇಳನ ಬಾರಿಸೇ ಬಾರಿಸ್ತೀನಿ ನೋಡಿ, ಹಾಗೆ ಮಾಡೇ ಮಾಡ್ತೀನಿ ನಾನೇ ಅಂತ ಹೇಳಿಬಿಟ್ಟು ಅನಿತಾ ರಾಮಾಚಾರಿ ಹತ್ರ ಚಾಲೆಂಜ್ ಮಾಡಿ ಬನ್ನಿ ರಾಘು ಹೋಗೋಣ ಅಂತ ಹೇಳಿಬಿಟ್ಟು ಹೊರಟೋಗ್ತಾರೆ. ಅಯ್ಯೋ ಈ ಅಮ್ಮಂಗೆ ಏನು ಹೇಳೋಕ್ಕಾಗಲ್ಲ ಬಿಡಿ ಅಂತ ಅಂತಿರ್ತಾರೆ. ಪಾಪ ರಾಘು ಏನೂ ಮಾಡೋಕ್ಕಾಗಲ್ಲ, ಅನಿತಾ ಕರ್ಕೊಂಡೋದ್ಮೇಲೆ ಹೋಗಲೇಬೇಕು. ಅವನು ಹೇಳಿದ್ದಾಗೆ ಉಳಿಸ್ಕೊಂಡಿಲ್ವಲ್ಲ, ಹಾಗಾಗಿ ಅವ್ನು ಹೇಳ್ದಂಗೆ ಕುಣಿಲೇಬೇಕಾಗುತ್ತೆ. ಇನ್ನೊಂದು ಕಡೆ ನವದೀಪು ಕೂತಿರ್ತಾರೆ. ಆಗ ಅವನ PA ಬರ್ತಾರೆ. PA ಅಂದರೆ ಏನು ಅಂತ ಕೇಳ್ತಾರೆ. ನಿಮ್ಮ ಎಲ್ಲ ಒಂದು ಕಷ್ಟ ಸುಖಗಳನ್ನ ಒಂದು ಪ್ರೋಗ್ರಾಮ್ಗಳನ್ನ ಫಿಕ್ಸ್ ಮಾಡೋದು ಸರ್ ಅಂತ ಹೇಳ್ತಾರೆ. ಮತ್ತು ಗೌರ್ಮೆಂಟ್ ಟೆಂಡರ್ ಆಗಿದೆ, ನೀನು ನನಗೆ ಹೇಳೇ ಇಲ್ಲ, ಅದಕ್ಕೂ ಒಂದು ಮುಖ್ಯವಾದ ವಿಷಯ ಹೇಳಬೇಕು ಸಾಬ್. ಏನಿದು ಗೋವಿಂದ ಅನ್ನೋರ ಬಗ್ಗೆ? ಗೋವಿಂದನ ಏನಿದು, ನಮಗೆ ಈಗ ಆಲ್ರೆಡಿ ಪೆಟ್ಟು ಬಿದ್ದಿದೆಯಲ್ಲ ಅವ್ರ ಬಗ್ಗೆ ಹೇಳಬೇಕು. ಗೋವಿಂದ ಅಂದರೆ ಯಾರು ಅಂದರೆ ಸಂಪತ್ ಕುಮಾರ್ ಇದ್ದಾರಲ್ಲ ಅವ್ರ ಮೊಮ್ಮಗಳು ಝಾನ್ಸಿ, ಅವನ ಹತ್ರ ಕೆಲಸ ಮಾಡೋ PA, ಅವನ ಹೆಸರು ರಾಯ್ ಅಂತ, ಅವನು ಗೋವಿಂದ ಅನ್ನೋ ಹೆಸರಲ್ಲಿ ಈ ಟೆಂಡರ್ನ ತಗೊಂಡಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕೂ ಇದಕ್ಕೂ ಸಂಬಂಧ ಏನು? ಅವ್ರ ತಾತ ಇಷ್ಟಪಟ್ಟಿದ್ದಾರೆ ತಗೊಡ್ಸಿದ್ದಾರೆ ಬಿಡು. ಅದಕ್ಕೂ ಒಂದು ಮುಖ್ಯ ಅಂತ ಅಂದರೆ ಝಾನ್ಸಿ ಚಾರು ಮನೆಗೆ ಹೋಗಿದ್ಲು, ಹಾಗಾಗಿ ಚಾರುನ ಅಲ್ಲಿ ನೋಡಿದು. ಓ ಹೌದಾ, ಇಷ್ಟೊಂದಿದೆಯಾ ಮ್ಯಾಟರು, ನಾನು ನೋಡ್ಕೋತೀನಿ ಬಿಡು ಅಂತ ಹೇಳ್ತಾರೆ ನವದೀಪ್. ಇನ್ನೊಂದು ಕಡೆ ಚಾರು ಹಾಗೆ ರಾಮಾಚಾರಿ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಈಗ ಒಂದು ಟೆಂಡರ್ಗೆ ಹೋಗಿದೆ, ಇದು ದೊಡ್ಡ ಟೆಂಡರು, ಇದರಿಂದ ನವದೀಪ್ಗೆ ಲಾಸ್ ಆಗಬೇಕು. ಈ ಹೊಡೆತದ ಮೇಲೆ ಹೊಡೆತ ಬಿದ್ದರೆ ಅವನು ಸ್ವಲ್ಪ ಕುಗ್ಗೋದಂತೂ ಗ್ಯಾರಂಟಿ. ನಾವು ಅವನಿಗೆ ಹೊಡೆತ ಕೊಟ್ಟಾಗ್ಲಿಂದ ಇದು 4ನೇ ಅವನಿಗೆ ಲಾಸ್ ಬಿಸ್ನೆಸ್ ಆಗಿದೆ ಅಂತ ಹೇಳ್ತಾರೆ. ಹೌದು, ಅವ್ನು ಯಾರ್ಯಾರಿಗೆ ಮೋಸ ಮಾಡಿದ್ದಾರೆ ಅವರಿಂದನೇ ಆ ಟೆಂಡರ್ಗಳನ್ನ ಕುಗ್ಗಿಸಿ ಅವ್ರಿಗೂ ಕೂಡ ಹೆಲ್ಪ್ ಮಾಡಬೇಕು. ನಿನ್ನ ತಮ್ಮದೆಯವ್ರಿಗೂ ತುಂಬ ಲಾಸ್ ಮಾಡಿದ್ದಾನೆ, ಹಾಗಾಗಿ ಹಾಗೆ ಹರಿಕೃಷ್ಣ, ನಿಮ್ಮ ತಂದೆಯವರು ಹರಿಕೃಷ್ಣ ಅವ್ರಿಗೂ ಕೂಡ ಮೋಸ ಮಾಡಿದ್ದಾನೆ, ಅವ್ರಿಗೂ ಕೂಡ ಈ ಟೆಂಡರ್ ವಿಷಯನ ಹೇಳಿದ್ದೀನಿ, ಅವರೇ ಕೂಗ್ತಾರೆ. ಅದೇಗೆ ಗೊತ್ತಾಗ್ಬಿಟ್ರೆ ಏನು ಮಾಡೋದು ರಾಮಾಚಾರಿ ಅಂತ ಹೇಳ್ತಾರೆ. ಏನಾಗಲ್ಲ, ಇನ್ನು ಮದುವೆಗೆ 3 ದಿನ ಇರೋದು, ನೀನು ಅವ್ರ ಹತ್ರ ಸ್ವಲ್ಪ ಚೆನ್ನಾಗಿ ಮಾತಾಡು, ಅದೆಲ್ಲ ಆಗಲ್ಲ ರಾಮಾಚಾರಿ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಝಾನ್ಸಿ ಹಾಗೆ ಬೇಜಾರು ಮಾಡ್ಕೊಂಡು, ಈಗ ಊಟ ತಿಂಡಿ ಎಲ್ಲ ಬಿಟ್ಟು ಕೂತಿದ್ರೆ ಏನಾಗಬೇಕು ನಿನ್ನ ಆರೋಗ್ಯದ ಗತಿ ಝಾನ್ಸಿ, ತಗೋ ಸ್ವಲ್ಪ ಕಾಫಿನಾದರೂ ಕುಡಿ ಅಂತ ಹೇಳ್ತಿರ್ತಾರೆ. ಅದೇ ಟೈಮ್ಗೆ ಸಂಪತ್ ಕುಮಾರ್ ಅವರು ಕೂಡ ಬಂದು ಹಾಗೆ ನೋಡ್ತಿರ್ತಾರೆ. ತುಳಸಿ ಬುದ್ಧಿವಾದ ಮಾತುಗಳನ್ನ ಹೆದರ್ತಾರೆ. ನೀನು ಯಾಕೆ ಹೀಗೆ ಕೂತಿದ್ಯೋ ನನಗೆ ಗೊತ್ತಾಗ್ತಿಲ್ಲ, ಕಳೆದೋದ ಲೈಫ್ನ ಬಿಟ್ಬಿಡು, ಈ ಮುಂದೆ ಬರುವಂಥ ಲೈಫ್ನ ನೋಡಮ್ಮ, ನಿನ್ನ ಬದುಕಲ್ಲಿ ಇನ್ನೂ ತುಂಬ ಬಣ್ಣಗಳಿದೆ, ಬಣ್ಣಗಳನ್ನ ನೋಡಬೇಕಾಗಿದೆ, ಆ ಬಣ್ಣಗಳನ್ನ ರಂಗ್ ರಂಗಾಗ್ಸೋದು ನಿನ್ನ ಜವಾಬ್ದಾರಿ ಆಗಿದೆ, ನಿನ್ನ ಜೀವನ ನಿನ್ನ ಕೈಲಿದೆ, ಮೊದಲಿನ ಝಾನ್ಸಿ ಹೇಗಿದೆ ಅದೇ ಥರ ಇದು, ಆಫೀಸ್ಗೆ ಹೋಗು, ನಿನ್ನ ಆಡಳಿತನ ನಡೆಸು, ನಡವಳಿಕೆನ, ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಿರ್ತಾರೆ. ಏನು ಹೇಳಿದರೂ ಕೂಡ ಝಾನ್ಸಿ ಅದನ್ನು ತಲೆಗೆ ಹಾಕೋತಾನೆ ಇರಲ್ಲ. ಪಾಪ ತಾತನು ತುಂಬ ಬೇಜಾರು ಮಾಡ್ಕೊಂಡಿರ್ತಾರೆ. ಹೌದು, ಇದೆಲ್ಲ ಹೇಳ್ತಿರೋದು ಇವಳು ಒಳ್ಳೇದಕ್ಕೆ ಅಂತ ಹೇಳ್ಬಿಟ್ಟು ಹಾಗೆ ಕೇಳಿಸ್ಕೊಂಡು ನಿಂತಿರ್ತಾರೆ. ತುಳಸಿ ಮಾತಾಡ್ತಾನೆ ಇರ್ತಾರೆ.
ಆದರೆ ಝಾನ್ಸಿ ಸ್ವಲ್ಪನೂ ತಲೆಗೆ ಹಾಕೊಳ್ಳಲ್ಲ. ನಿನ್ನ ಫಾಸ್ಟ್ ಲೈಫ್ ಬಗ್ಗೆ ಸ್ವಲ್ಪ ಯೋಚನೆ ಮಾಡಮ್ಮ ಝಾನ್ಸಿ, ಇದು ನಿನ್ನ ಲೈಫು, ನಿನ್ನ ಜೀವನ ಅಂತ ಹೇಳ್ತಿರ್ತಾರೆ. ಇದಿಷ್ಟು ಇವತ್ತಿನ ಸ್ಟೋರಿ. ನಿಮ್ಮೆಲ್ರಿಗೂ ಈ ಸ್ಟೋರಿ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡ್ತೀರಾ, ಕಾಮೆಂಟ್ ಕೂಡ ಮಾಡಿ ಅಂತ ಕೇಳ್ತೀನಿ. ಮುಂದಿನ ಸಂಚಿಕೆನ ನಾಳೆ ನೋಡೋಣ. Thank you.